Mayday, Mayday, Mayday! Air India 171! No power, no thrust! Going down!
ಇದು ಏರ್ ಇಂಡಿಯಾ 171 ಕ್ರೂನಿಂದ ಬಂದ ಕೊನೆಯ ವಾಕ್ಯ. ಈ ದುರಂತದ ಕೆಲವೇ ಕ್ಷಣಗಳ ನಂತರ ವಿಮಾನವು ಬಿಜೆ ಮೆಡಿಕಲ್ ಕಾಲೇಜ್ ಕಟ್ಟಡದ ಮೇಲೆ ಬಿದ್ದು ಚರಿತ್ರೆಯಲ್ಲಿ ಭಯಾನಕ ಕ್ಷಣವಾಯಿತು. ಈ ದುರಂತಕ್ಕೆ ನಿಜವಾದ ಕಾರಣ ಏನು? ತಾಂತ್ರಿಕ ದೋಷವಾ, ಪೈಲಟ್ ತಪ್ಪಾ ಅಥವಾ ಎಟಿಸಿ ಮಾರ್ಗದರ್ಶನ ತಪ್ಪಿತ್ತಾ? ಇದು ಏರ್ ಇಂಡಿಯಾ ಫ್ಲೈಟ್ 171ರ ದುರಂತ ಕಥೆ. 12th June 2025, ಅಹಮದಾಬಾದ್ ಏರ್ಪೋರ್ಟ್ನಲ್ಲಿ ಒಂದು ಸಾಮಾನ್ಯ ದಿನ. ಪ್ರಯಾಣಿಕರ ಮನಸ್ಸುಗಳಲ್ಲಿ ಕನಸುಗಳು, ಉತ್ಸಾಹ, ಭವಿಷ್ಯದ ನಿರೀಕ್ಷೆಗಳು. ಆದರೆ ಅವರಿಗೆ ತಿಳಿಯದೆ ಈ ಪ್ರಯಾಣ ಅವರ ಕೊನೆಯದು ಆಗಲಿದೆ. ಇದು ಬೋಯಿಂಗ್ 787 ಡ್ರೀಮ್ಲೈನರ್, ಅತಿ ಆಧುನಿಕ, ಸುರಕ್ಷಿತ ಎಂದು ಹೇಳಲಾಗುತ್ತಿದ್ದ ಮಾದರಿ. ಆ ದಿನದ ಫ್ಲೈಟ್ ನಂಬರ್ ಏರ್ ಇಂಡಿಯಾ 171, ಲಂಡನ್ ಗ್ಯಾಟ್ವಿಕ್ಗೆ ಹೊರಟ ಪ್ರಯಾಣ. ಈ ವಿಮಾನದ ಕ್ಯಾಪ್ಟನ್ 45 ವರ್ಷದ ತುಂಬ ಎಕ್ಸ್ಪೀರಿಯನ್ಸ್ ಇರುವ ಕ್ಯಾಪ್ಟನ್ ಸುಮಿತ್ ಸಹರ್ವಾಲ್. 15,000ಕ್ಕಿಂತಲೂ ಹೆಚ್ಚಿನ ಫ್ಲೈಯಿಂಗ್ ಎಕ್ಸ್ಪೀರಿಯನ್ಸ್ ಹೊಂದಿರುವ ಏರ್ ಇಂಡಿಯಾದ ಹಿರಿಯ ಪೈಲಟ್. ಅವರ ಜೊತೆ ಇದ್ದವರು ಕೇವಲ 32 ವರ್ಷದ ಯುವ ಫಸ್ಟ್ ಆಫೀಸರ್ ಕ್ಲೈವ್ ಕುಂದರ್. ಅಂದು ಈ ಇಬ್ಬರು ತಮ್ಮ ಕರ್ತವ್ಯವನ್ನು ನಿಷ್ಠೆಯಿಂದ ನಿಭಾಯಿಸುತ್ತಿದ್ದರು. ಆದರೆ ಅವರಿಗೆ ತಿಳಿಯದಂತೆ ಇದು ಅವರ ಕೊನೆಯ ಹಾರಾಟವಾಯಿತು. ಮಧ್ಯಾಹ್ನ 1 ಗಂಟೆಯ ಹೊತ್ತಿಗೆ ಅಹಮದಾಬಾದ್ ವಿಮಾನ ನಿಲ್ದಾಣದಲ್ಲಿ ಏರ್ ಇಂಡಿಯಾ ಫ್ಲೈಟ್ 171 ತನ್ನ ಪ್ರಯಾಣದ ಸಿದ್ಧತೆಯಲ್ಲಿ ತೊಡಗಿಸಿಕೊಳ್ಳುತ್ತಿತ್ತು. ಗ್ರೌಂಡ್ ಸ್ಟಾಫ್ಗಳ ಸಹಾಯದಿಂದ ವಿಮಾನವನ್ನು ನಿಧಾನವಾಗಿ ಗೇಟ್ನಿಂದ ಹಿಂಬದಿಗೆ ತಳ್ಳಿ ರನ್ವೇ ಕಡೆ ಕರೆದೊಯ್ಯಲಾಗುತ್ತಿತ್ತು. ಕಾಕ್ಪಿಟ್ ಒಳಗೆ ಪೈಲಟ್ಗಳು ಶಾಂತವಾಗಿ ನಿಯಮಿತ ತಪಾಸಣೆಗಳನ್ನು ಮಾಡುತ್ತಿದ್ದರು. ಹೊರಗೆ ಎಲ್ಲವೂ ಸಾಮಾನ್ಯ ಸ್ಥಿತಿಯಲ್ಲೇ ಕಾಣಿಸುತ್ತಿತ್ತು. ಆದರೆ ಕೆಲವೇ ನಿಮಿಷಗಳಲ್ಲಿ ಆ ನಿಶ್ಚಲ ಕ್ಷಣಗಳು ಇತಿಹಾಸದಲ್ಲೇ ನೆನಪಾಗುವ ದುರಂತದ ಮುನ್ನುಡಿಯಾಗಿ ಮಾರ್ಪಡಲಿವೆ ಎಂಬುದನ್ನು ಇಲ್ಲಿ ಯಾರೂ ಊಹಿಸಿಕೊಂಡಿರಲಿಲ್ಲ.
Pre-flight checklist complete. Engine stable. Copy that. Ready for departure.
ಕಾಕ್ಪಿಟ್ನಲ್ಲಿ ಎಲ್ಲವೂ ಸರಿಯಾಗಿ ತೋರಿಸುತ್ತಿತ್ತು. ಇಂಜಿನ್ಗಳು ಚುರುಕುಗೊಂಡಿದ್ದವು. ಪೈಲಟ್ಗಳು ಪ್ರೀ ಫ್ಲೈಟ್ ಚೆಕ್ಲಿಸ್ಟ್ ಕೂಡ ಪೂರ್ಣಗೊಳಿಸಿದ್ದರು.
Air India 171, you are clear for takeoff, runway 23. Clear for takeoff, runway 23, Air India 171.
ಮಧ್ಯಾಹ್ನ 1 ಗಂಟೆ 38 ನಿಮಿಷಕ್ಕೆ ಏರ್ ಇಂಡಿಯಾ ಫ್ಲೈಟ್ ai 171 ಅಹಮದಾಬಾದ್ನ ಸರ್ದಾರ್ ವಲ್ಲಭಾಯ್ ಪಟೇಲ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಹೊರಟಿತು. 242 ಜೀವಗಳು ಕನಸುಗಳೊಂದಿಗೆ, ಆಶೆಗಳೊಂದಿಗೆ ಒಂದು ಹೊಸ ಪ್ರಯಾಣಕ್ಕೆ ಹಾರಾಟ ಆರಂಭಿಸಿದರು. ಆದರೆ ಕೇವಲ 32 ಸೆಕೆಂಡುಗಳಲ್ಲಿ ಆ ಕನಸುಗಳು ಧೂಳಿಯಾಗಿ ಹಾರಾಡಲಿವೆ ಎಂಬುದು ಯಾರಿಗೂ ಗೊತ್ತಿರಲಿಲ್ಲ.
ಟೇಕಾಫ್ ಆದ ಕೇವಲ ಕೆಲವೇ ಸೆಕೆಂಡುಗಳಲ್ಲಿ ಎಲ್ಲವೂ ಸಾಮಾನ್ಯವಾಗಿ ಕಂಡಿತ್ತು. ಆದರೆ ಆ ಕ್ಷಣದಲ್ಲಿ ಅಪ್ರತೀಕ್ಷಿತ ಶಕ್ತಿ ನಿಂತಿತ್ತು.
Engine power loss, both engines, what's happening? Why did you cut off? I didn't do so.
Black box ತಿಳಿಸಿದಂತೆ ಫ್ಯೂಯಲ್ ಸ್ವಿಚ್ಚುಗಳು ರನ್ನಿಂದ ಕಟ್ ಆಫ್ಗೆ ಬದಲಾಗಿದ್ದವು. ಇದರಿಂದ ಇಂಧನ ಹರಿವು ನಿಂತಿದ್ದು ಮತ್ತು ಎರಡೂ ಇಂಜಿನ್ಗಳು ಮೌನವಾಗಿದ್ದವು.
Mayday, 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 Air India 171, no power, no thrust, going down.
ಮೇಲೆ ಒಂದು ವಿಮಾನ ನಿಯಂತ್ರಣ ತಪ್ಪುತ್ತಿದ್ದರೆ, ಕೆಳಗಡೆ ವಿದ್ಯಾರ್ಥಿಗಳ ಹಾಸ್ಯ, ಮಾತು, ಊಟ, ಕನಸುಗಳು ಸಾಗುತ್ತಿತ್ತು. ಅವರಿಗೆ ತಮ್ಮ ಜೀವನದ ಕೊನೆಯ ಊಟವಾಗಲಿದೆ ಎಂಬುದು ಯಾರಿಗೂ ಗೊತ್ತಿರಲಿಲ್ಲ. ಒಂದೇ ಕ್ಷಣದಲ್ಲಿ 241 ಜೀವಗಳು ಆಕಾಶದಲ್ಲಿ ಕರಗಿದವು ಮತ್ತೆ 19 ಜನ ನೆಲದ ಮೇಲೆ ಬೆಂಕಿಯಲ್ಲಿ ಸಿಕ್ಕಿ ಬಲಿಯಾದರು. ಅಹಮದಾಬಾದ್ನ ಹೃದಯದಲ್ಲಿ ಮರಣದ ಮೌನ ಆವರಿಸಿತು. ಕೆಲವೇ ಸೆಕೆಂಡುಗಳಲ್ಲಿ ವೈದ್ಯರಾಗಬೇಕೆಂದು ಕನಸು ಕಂಡು ಕೂತಿದ್ದ ವಿದ್ಯಾರ್ಥಿಗಳ ಜೀವನ ಕೊನೆಯಾಯಿತು. ಅವರ ಪುಸ್ತಕಗಳು, ನೋಟ್ಸ್ಗಳು ಮತ್ತು ಕನಸುಗಳೇ ಬೆಂಕಿಯಲ್ಲಿ ಸುಟ್ಟು ಹೋದವು. ಅಂದು ಮಧ್ಯಾಹ್ನ ಕ್ಯಾಂಟೀನ್ನಲ್ಲಿ ಊಟ ಮಾಡುತ್ತಿದ್ದ ಹಲವಾರು ವಿದ್ಯಾರ್ಥಿಗಳು ಸ್ಥಳದಲ್ಲೇ ಸಾವನ್ನಪ್ಪಿದರು. ಅವರ ಕುಟುಂಬಗಳಿಗೆ ಈ ಸುದ್ದಿ ಜೀವನವನ್ನೇ ಬದಲಾಯಿಸಿದ ಕ್ಷಣವಾಯಿತು.
1 Boeing 787 ವಿಮಾನ ಪತನವಾಗಿರೋದು. ಏರ್ ಇಂಡಿಯಾಗೆ ಸೇರಿರುವಂತಹ ವಿಮಾನ ಅನ್ನೋದು ಗೊತ್ತಾಗ್ತಾ ಇದೆ. 171 ಬೋಯಿಂಗ್.
ಅಹಮದಾಬಾದ್ ನಗರ ಮಧ್ಯಾಹ್ನದ ನಿಶಬ್ದತೆಯನ್ನು ಒಡೆದು ದುರಂತದ ಸುದ್ದಿ ದೇಶದ ಪ್ರತಿಯೊಂದು ಮನೆಯಲ್ಲೂ ತಲುಪಿತು. ಏರ್ ಇಂಡಿಯಾ ವಿಮಾನ ಬಿದ್ದಿದೆ ಎಂಬ ಮಾತು ಒಂದು ಕಪ್ಪು ಮಿಂಚಿನಂತೆ ಹಬ್ಬಿತು. ಅದರೊಳಗೆ ಊಟ ಮಾಡುತ್ತಿದ್ದ ಯುವ ವೈದ್ಯಕೀಯ ವಿದ್ಯಾರ್ಥಿಗಳ ಮೇಲೆ ವಿಮಾನ ಬಿದ್ದಿತ್ತು. ಅದೇ ಕನಸುಗಳ ಕ್ಯಾಂಪಸ್ ಮರಣದ ಕಣಿವೆಯಾಗಿ ಬದಲಾಯಿಸಿತು. ಅಂದು ನೂರಾರು ಕುಟುಂಬಗಳು ತಮ್ಮ ಮಕ್ಕಳಿಗಾಗಿ ಬಂದರು. ಆದರೆ ಅವರಿಗೆ ಎದುರಾದದ್ದು ಬೂದಿ, ಹೊಗೆ ಮತ್ತು ಅಂತ್ಯವಿಲ್ಲದ ಕಣ್ಣೀರು. ಬದುಕುಳಿದವರ ನೆನಪುಗಳು ಇಂದಿಗೂ ಕಣ್ಣೀರು ತರಿಸುತ್ತವೆ. 32 ಸೆಕೆಂಡುಗಳಲ್ಲಿ ನೂರಾರು ಕನಸುಗಳು ಮುರಿದು ಹೋದವು. ಆ ದಿನ ಕೇವಲ ಒಂದು ವಿಮಾನವಷ್ಟೇ ಅಲ್ಲ, ಒಂದೇ ಹೊತ್ತಿನಲ್ಲಿ ನೂರಾರು ಕುಟುಂಬಗಳ ಭವಿಷ್ಯ ನೆಲಸಮವಾಯಿತು. ಇಂದಿಗೂ ಅಹಮದಾಬಾದ್ನಲ್ಲಿ ಈ ದುರಂತದ ನೆನಪು ಒಂದು ನೋವಿನ ಗಾಯವಾಗಿಯೇ ಉಳಿದಿದೆ. ದುರಂತದ ನಂತರದ ಕ್ಷಣಗಳಲ್ಲಿ ತನಿಖಾ ತಂಡ ಸ್ಥಳಕ್ಕೆ ಧಾವಿಸಿತು. ಪ್ರಶ್ನೆ ಒಂದೇ, ಈ ವಿಮಾನ ಹೇಗೆ ಬಿತ್ತು?
ಮರಳಿನಂತೆ ಹರಿದು ಹೋದ ಸುಳಿವುಗಳ ನಡುವೆ ಬ್ಲ್ಯಾಕ್ ಬಾಕ್ಸ್ ಮಾತ್ರವೇ ನಿಜ ಹೇಳುವ ಸಾಕ್ಷಿ. ವಿಮಾನದಲ್ಲಿ ತಾಂತ್ರಿಕ ದೋಷವಾಗಿರಲಿಲ್ಲ, ಆದರೆ ಏನೋ ಒಂದು ಸಣ್ಣ ತಪ್ಪು ನೂರಾರು ಜೀವಗಳನ್ನು ಕಿತ್ತುಕೊಂಡಿತ್ತು. ತನಿಖೆಯಿಂದ ಬಹಿರಂಗವಾಯಿತು, ಇಂಧನ ವ್ಯವಸ್ಥೆಯ ಸ್ವಿಚ್ ತಪ್ಪಾಗಿ ಸೆಟ್ ಆಗಿತ್ತು. ಫ್ಯೂಲ್ ಪಂಪ್ಗಳ ಅಗತ್ಯ ಇಂಜಿನ್ಗೆ ಇಂಧನ ನೀಡುತ್ತಿರಲಿಲ್ಲ. ಇಂಜಿನ್ಗಳು ಒಂದರ ಹಿಂದೆ ಒಂದರಂತೆ ನಿಂತು ಹೋದವು. ಪೈಲಟ್ಗಳು ಕೊನೆಯ ತನಕ ಹೋರಾಡಿದರು, ಆದರೆ ತಪ್ಪು ಗುರುತಿಸಲು ಅವರಿಗೆ ಕೆಲವೇ ಸೆಕೆಂಡುಗಳು ಇತ್ತು. ಅವಕಾಶಗಳು ಸಾಕಾಗಲಿಲ್ಲ. ವಿಮಾನಯಾನ ಇತಿಹಾಸದಲ್ಲಿಯೇ ಏರ್ ಇಂಡಿಯಾ ಫ್ಲೈಟ್ 171 ಮಾನವೀಯ ತಪ್ಪು ಎಷ್ಟು ದುಬಾರಿ ಎಂಬುದಕ್ಕೆ ಶಾಶ್ವತ ಸಾಕ್ಷಿಯಾಯಿತು. ಅಂದು ನಗುತ್ತಿದ್ದ ಮುಖಗಳು ಇಂದು ಕೇವಲ ಚಿತ್ತಾರಗಳಾಗಿ ಮೇಣಬತ್ತಿಗಳ ಬೆಳಕಿನಲ್ಲಿ ಮಾತ್ರ ಉಳಿದವು. ಕುಟುಂಬಗಳಿಗೆ ಇದು ಕೇವಲ ದುರಂತವಲ್ಲ, ಅವರ ಕನಸುಗಳು, ಭವಿಷ್ಯವೇ ನಾಶವಾಯಿತು. ಪ್ರತಿ ವರ್ಷ ಅದೇ ದಿನ ಕ್ಯಾಂಟೀನ್ನಲ್ಲಿರುವ ಕಣ್ಣೀರು ಬೀಳುತ್ತದೆ. ಅವರು ಊಟ ಮಾಡುತ್ತಿದ್ದ ಮೇಜು, ಅವರು ಬರೆದಿದ್ದ ಪುಸ್ತಕಗಳು ಇನ್ನೂ ಜೀವಂತ ನೆನಪುಗಳಂತಿವೆ. ಬದುಕುಳಿದವರಿಗೂ ಇದು ಜೀವಂತ ಗಾಯ. ಅವರ ದೇಹದ ಗಾಯ ಗುಣಪಟ್ಟಿದ್ದರೂ ಮನಸ್ಸಿನ ಗಾಯ ಎಂದಿಗೂ ಗುಣ ಆಗುವುದಿಲ್ಲ. ಏರ್ ಇಂಡಿಯಾ ಫ್ಲೈಟ್ 171 ಒಂದು ಸಣ್ಣ ತಪ್ಪಿನಿಂದ ನೂರಾರು ಜೀವ ಕಳೆದು ಹೋದ ಕತೆ. ಆದರೆ ಇದು ಕೇವಲ ದುರಂತವಲ್ಲ, ಇದು ಒಂದು ನೆನಪು, ಒಂದು ಎಚ್ಚರಿಕೆ. ವಿಮಾನಯಾನ ಇತಿಹಾಸದಲ್ಲಿ ಶಾಶ್ವತವಾಗಿ ಬರೆಯಲ್ಪಟ್ಟ ನೋವಿನ ಅಧ್ಯಾಯ. ಇದು ಕೇವಲ ಒಂದು ವಿಮಾನ ಅಪಘಾತದ ಕಥೆಯಲ್ಲ, ಇದು ಭದ್ರತಾ ಪಾಠ. ಇಂತಹ ದುರಂತಗಳು ಮತ್ತೆ ನಡೆಯದಂತೆ ಜಗತ್ತಿಗೆ ಎಚ್ಚರಿಕೆ ನೀಡಿದ ಕತೆ. ಇದು ಏರ್ ಇಂಡಿಯಾ ಫ್ಲೈಟ್ 171ರ ಶಾಶ್ವತ ನೆನಪು. ಈ ದುರಂತದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಿಮ್ಮ ಪ್ರೀತಿಯ ಸಮಯಕ್ಕಾಗಿ ಧನ್ಯವಾದಗಳು.